ಗಂಡ ಹೆಂಡತಿ ನಡುವೆ ಯಾವುದೇ ಒಬ್ಬ ವ್ಯಕ್ತಿಯೇ ಆಗಲಿ ಮಹಿಳೆಯೇ ಆಗಲಿ ಪ್ರವೇಶ ಮಾಡಿದರೆ ಆ ಸಂಸಾರ ಎಂದಿಗೂ ಚೆನ್ನಾಗಿರಲು ಸಾಧ್ಯವಾಗುವುದಿಲ್ಲ. ಪತ್ನಿಯ ಜೀವನದಲ್ಲಿ ಬಿರುಗಾಳಿಯೇ ಆಗಿಬಿಡುತ್ತದೆ. ಗಂಡನ ಪರಸ್ತ್ರೀ ಸಹವಾಸದಿಂದಾಗಿ ಎಲ್ಲವೂ ಹಾಳಾಗಿಬಿಡುತ್ತೆ. ಆದ್ದರಿಂದ ಇಂತಹ ದುಷ್ಕೃತ್ಯಗಳು ನಿಮ್ಮ ಮನೆಯಲ್ಲಿ ನಡೆಯುತ್ತಿದ್ದರೆ ಅದನ್ನು ಈಗಲೇ ತಪ್ಪಿಸಬೇಕು. ಇಲ್ಲದಿದ್ದರೆ ಮುಂದೊಂದು ದಿನ ದೊಡ್ಡ ಅವಘಡಕ್ಕೆ ಕಾರಣವಾಗಿ ಬಿಡುತ್ತೆ. ಇಂತಹ ಅವಘಡಗಳನ್ನು ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು ಮತ್ತು ಆ ಪರಸ್ತ್ರೀಯನ್ನು ಹೇಗೆ ನಾಶಪಡಿಸಬೇಕು ಮತ್ತು ಆಕೆಯ ಸಂಹಾರವನ್ನು ಹೇಗೆ ಮಾಡಿಸಬೇಕು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ನಿಮ್ಮ ಗಂಡನ ಹೆಸರನ್ನು ಕಮೆಂಟಲ್ಲಿ ತಿಳಿಸಿ, ಸರಿಯಾದ ರೀತಿ ಪೂಜೆ ಮಾಡಿ ರಿಪ್ಲೈ ಮಾಡ್ತೇವೆ. ಇಲ್ಲಿ ದುಷ್ಟ ಸಂಹಾರ ಹೇಗೋ ಹಾಗೆಯೇ ಪರಸ್ತ್ರೀ ಸಂಹಾರ ಕೂಡ ಆಗುತ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ಬದಲಾವಣೆ. ಇಬ್ಬರ ನಡುವೆಯೂ ಜಗಳ ತಂದಿಡುವಂತಹ ಪರಸ್ತ್ರೀ ಅಥವಾ ಪರಪುರುಷರ ವ್ಯಾಮೋಹಕ್ಕೆ ಒಳಗಾದ ಪತಿ ಪತ್ನಿಯನ್ನು ಹೇಗೆ ಸರಿದಾರಿ ತರಬಹುದು ಎಂದು ತಿಳಿಸುತ್ತೇವೆ. ಮೊದಲನೇದಾಗಿ ಪರಸ್ತ್ರೀ ಹೆಸರು ನಿಮಗೆ ಗೊತ್ತಿದ್ದರೆ ಆ ಪರಸ್ತ್ರೀ ಹೆಸರನ್ನು ಒಂದು ಬಿಳಿಯ ಬಟ್ಟೆ ಮೇಲೆ ಕೆಂಪು ಬಣ್ಣದ ಈ ಅಕ್ಷರಗಳಿಂದ ಬರೆಯಬೇಕು. ಒಂದು ವೇಳೆ ನಮಗೆ ಗೊತ್ತಿಲ್ಲ ಗುರುಗಳೇ, ನನ್ನ ಗಂಡ ಯಾರ್ದೋ ಒಬ್ಬಳು ಲೇಡೀಸ್ ಜೊತೆಲಿ ಅನೈತಿಕ ಸಂಬಂಧ ಇಟ್ಕೊಂಡಿರ್ಬೋದು ಅನ್ಸುತ್ತೆ, ಮನೆಯಲ್ಲಿ ಸರಿಯಾಗಿ ಮಾತಾಡ್ತಿಲ್ಲ, ಹೆಂಡ್ತಿ ಕಂಡ್ರೆ ಆಗ್ತಾಯಿಲ್ಲ, ಹೆಂಡ್ತಿನ ನೋಡಿದ್ರೆ ಸಿಡಿಮಿಡಿ ಅಂತಾರೆ, ನಾನು ಯಾವ ಮಾತಾಡಿದ್ರೂ ಸಹ ಅವರು ನನ್ನ ಮಾತಿಗೆ ಬೆಲೆನೇ ಕೊಡೋದಿಲ್ಲ, ನನಗೆ ಯಾವುದೇ ಕಷ್ಟ ಸುಖನ ನನ್ನ ಜೊತೆ ಹಂಚ್ಕೋತಾ ಇಲ್ಲ, ಅವ್ರ ಪಾಡಿಗವ್ರು ಬರ್ತಾರೆ, ಕೆಲಸ ಮುಗಿಸ್ಕೋತಾರೆ, ಡ್ಯೂಟಿಗೆ ಹೊಟ್ಟೋಗ್ತಾರೆ, ಮತ್ತೆ ಮನೆಗೆ ಬರ್ತಾರೆ, ಬರೀ ಇದೇ ಆಗೋಗಿದೆ, ನನ್ನ ಜೊತೆ ಸರಿಯಾಗಿ ಮಾತು ಆಡ್ತಾ ಇಲ್ಲ ಅಂತ ಕೊರಗುತ್ತಿರುವ ಎಷ್ಟೋ ಜನ ಹೆಂಗಸರು ನಮ್ಮ ಬಳಿ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊತಾರೆ. ಆವಾಗ ನಾವು ಅವರಿಗೆ ಕೆಲವು ನಿಯಮಗಳನ್ನು ತಿಳಿಸ್ಕೊಡ್ತೇವೆ. ಒಂದು ವೇಳೆ ಪರಸ್ತ್ರೀ ಹೆಸರು ನಿಮಗೆ ಗೊತ್ತಿಲ್ಲ ಅಂತಂದರೆ ಒಂದು ದರ್ಬೆಯನ್ನು ಬಿಳಿಯ ಬಟ್ಟೆಯಲ್ಲಿ ಇಡಬಹುದು. ಪರಸ್ತ್ರೀ ಹೆಸರು ಗೊತ್ತಿದ್ರೆ ಅದನ್ನು ಬರೀರಿ, ದರ್ಬೆಗೆ ಪರಸ್ತ್ರೀ ಅಂತ ನಾಮಕರಣ ಮಾಡಿಬಿಟ್ಟು ಇಟ್ಬಿಡಿ. ಅದಾದ ಮೇಲೆ ಒಂದು ಇಡೀ ಕಲ್ಲುಪ್ಪನ್ನು ಆ ಬಟ್ಟೆಯೊಳಗೆ ಇಡಬೇಕು. ಕಲ್ಲುಪ್ಪು ಅನ್ನುವುದು ಒಂದು ಋಣ ಮುಕ್ತವಾಗುವಂತಹ ಸಂಕೇತವಾಗಿರುತ್ತೆ. ಹಾಗೂ ಒಂದು ನಿಂಬೆಹಣ್ಣಿನ ಮೇಲೆ ನೀವು ನಿಮ್ಮ ಗಂಡನ ಹೆಸರನ್ನು ಬರೆದು ಅದಕ್ಕೆ ಸೂಜಿಯಿಂದ ಚುಚ್ಚಿ ಆ ಬಟ್ಟೆಯೊಳಗೆ ಇಡಬೇಕಾಗತ್ತೆ. ಎಲ್ಲನೂ ಒಂದು ಮೂಟೆಯ ರೀತಿಯಲ್ಲಿ ಕಟ್ಟಿದ ನಂತರ ನೀವು ಅದನ್ನು ಅಕ್ಕಿಯ ಡಬ್ಬದ ಮೇಲೆ ಇಟ್ಟು ಮನೆಯಲ್ಲಿರುವಂತಹ ಸಮಸ್ಯೆಗಳು, ಗಂಡನಿಗೆ ಆಗುವಂತಹ ಸಮಸ್ಯೆಗಳು ಮತ್ತು ಅದರಿಂದ ನೀವು ಅನುಭವಿಸುತ್ತಿರುವ ನೋವುಗಳು, ದುಃಖಗಳು, ದುಮ್ಮಾನಗಳು ಎಲ್ಲವನ್ನು ಹೇಳಿಕೊಂಡು ಸಂಕಲ್ಪವನ್ನು ಮಾಡಿ ಆ ಸಮಸ್ಯೆಗೆ ಶೀಘ್ರ ಪರಿಹಾರ ಆಗುವುದರ ಜೊತೆಗೆ ಪರಸ್ತ್ರೀ ಅಥವಾ ಪರಪುರುಷ ಖಂಡಿತ ನಾಶವಾಗಬೇಕು ಎಂದು ಮನಸ್ಸಿನಲ್ಲಿ ಬೇಡಿಕೊಂಡು ನೀವು ಅದನ್ನು ತೆಗೆದುಕೊಂಡು ಹೋಗಿ ನಿರ್ಜನ ಪ್ರದೇಶದಲ್ಲಿ ಒಂದು ಮುಷ್ಟಿಯಷ್ಟು ಕರ್ಪೂರಗಳನ್ನು ಹಾಕಿ ಸುಟ್ಟು ಹಾಕಿ ಹಿಂದಕ್ಕೆ ನೋಡದೆ ಬಂದು ಬಿಡಬೇಕು. ಅದಾದ ನಂತರ ಯಾವುದೇ ಪರಸ್ತ್ರೀಯಾಗಲಿ ಪರಪುರುಷನಾಗಲಿ ನಿಮ್ಮ ಹೆಂಡತಿ ಅಥವಾ ಗಂಡನ ಸವಾಸಕ್ಕೆ ಬರುವುದಿಲ್ಲ. ಕಾಲಕ್ರಮೇಣ ದೇವರೇ ಅವರಿಗೆ ತಕ್ಕ ಶಿಕ್ಷೆ ಕೊಟ್ಟು ಪಾಠ ಕಲಿಸುತ್ತಾನೆ. ಅಲ್ಲಿಂದ ಪರಸ್ತ್ರೀ ಅಥವಾ ಪರಪುರುಷ ಸಂಹಾರ ಆಗಿಬಿಡುತ್ತದೆ. ಗಂಡನ ಮನಸ್ಸಿನಿಂದ ಆ ಪರಸ್ತ್ರೀ ಕಿತ್ತು ಹೋಗುತ್ತಾಳೆ. ನಿಮ್ಮ ಮಾತುಗಳನ್ನು ಕೇಳುವಂತಾಗುತ್ತದೆ. ಇಷ್ಟೆಲ್ಲ ಆದರೂ ಸಹ ಏನು ಪ್ರಯೋಜನ ಆಗ್ತಾ ಇಲ್ಲ ಗುರುಗಳೇ ಅನ್ನುವುದಾದರೆ, ಪ್ರಧಾನ ತಾಂತ್ರಿಕರು ದೈವಜ್ಞರು ಆದ ಶ್ರೀ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಕೊಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.